ನಮ್ದೇನಿಲ್ಲ, ಇಷ್ಟೇ ಉದ್ದೇಶ. ಅಡುಗೆಯವರಿಗೆ ಇವತ್ತು ಆದೇಶ ಪತ್ರ ಬಂದಿದೆ. ಅಡುಗೆಯವರು ನಾವೆಲ್ಲ ಕಾರ್ಮಿಕ ಕಾರ್ಡ್ ಮಾಡಿಸ್ಕೋಬೇಕು. ಕಾರ್ಮಿಕ ಕಾರ್ಡು, ಲೇಬರ್ ಕಾರ್ಡ್ ಮಾಡಿಸ್ಕೊಂಡ್ರೆ ಮುಂದಿನ ಅದಕ್ಕೆ ಬೇಡಿಕೆಗಳು ಏನೇನು ಬರ್ತದೆ ಅದೆಲ್ಲ ನಾವೇ ಡಿಸೈಡ್ ಮಾಡಿಕೊಂಡು ಇನ್ನೂ ಬೇಡಿಕೆ ನಮ್ಗೆ ಸಾಲದು. 3 ಬೇಡಿಕೆ ಕೊಟ್ಟಿದ್ದಾರೆ, ಸದ್ಯಕ್ಕೆ 3 ಬೇಡಿಕೆ ಕೊಟ್ಟಿದ್ದಾರೆ. ಅದು ನಮ್ಮ ಬೇಡಿಕೆ ಈಡೇರಿದೆ. ಎಲ್ಲ ಅಡುಗೆ ಕಾರ್ಮಿಕರು ಒಗ್ಗಟ್ಟಾಗಬೇಕು. ಇವತ್ತು ಅಡುಗೆ ಕಾರ್ಮಿಕರನ್ನ ಈ ಪಟ್ಟಿಯಲ್ಲಿ ಸೇರಿಸಿದ್ದಾರೆ ಅಂದರೆ ತುಂಬ ನಮಗೆ ಧನ್ಯವಾದ ತಿಳಿಸ್ತಾ ಇದ್ದೀರಿ. ಅದಕ್ಕೋಸ್ಕರ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು 7 ಲಕ್ಷ ಜನ ಅಡುಗೆಯವರಿದ್ದಾರೆ, 7-10 ಲಕ್ಷ ಜನ ಬರ್ತಾರೆ. ಇವತ್ತು ಈ ಒಂದು ಮುಳಬಾಗಿಲು ತಾಲೂಕಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಎಲ್ಲ ಅಡುಗೆ ಕಾರ್ಯಕ್ರಮ ಭಾಗವಹಿಸೋದಕ್ಕೆ ಅನೇಕ ಒಂದೇ ತಿಳಿಸ್ತಾ ಇದ್ದೀರಿ. ಇವತ್ತು ನಮ್ಮ ಜಗದೀಶ್ ಅಣ್ಣವರು ಬಂದಿದ್ದಾರೆ. ಅವ್ರಿಗೂ ನಮಗೆ ತುಂಬ ಮೊನ್ನೆನೂ ಅವ್ರು ನಮ್ಮ ಪರಿಚಯ ಆದರು, ಆದರೆ ನಂಬರ್ ಸಿಗಲಿಲ್ಲ. ಇವತ್ತು ನಮ್ಮ ಅಧ್ಯಕ್ಷರು ನಂಬರ್ ಕೊಟ್ಟು ಅವ್ರು ಕರೆಸಿದ್ದಾರೆ. ಇವತ್ತು ಅಡುಗೆ ಕಾರ್ಮಿಕರು ಎಲ್ಲರಿಗೂ ಅನೇಕ ಒಂದು ತಿಳಿಸ್ತಾ ಇದ್ದೀರಿ. ಪ್ರತಿಯೊಬ್ಬರು ಅಡುಗೆ ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಳ್ಳಿ, ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಅಡುಗೆ ಕಾರ್ಮಿಕರ ಕಾರ್ಡು, ಲೇಬರ್ ಕಾರ್ಡು, ಅಡುಗೆ ಲೇಬರ್ ಕಾರ್ಡಲ್ಲೇ ಅಡುಗೆ ಕೆಲಸಗಾರರು ಅಂತ ಬರುತ್ತೆ. ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಅಡುಗೆ ಕಾರ್ಮಿಕರಿಗೆ ಅಡುಗೆ ಕಾರ್ಡಲ್ಲಿ, ಲೇಬರ್ ಕಾರ್ಡಲ್ಲಿ ಅಡುಗೆ ಕೆಲಸಗಾರರು ಬರುತ್ತೆ. ಅಡುಗೆ ಕೆಲಸಗಾರರು. ದಯವಿಟ್ಟು ಇನ್ನೊಂದು ಹೇಳ್ತಾ ಇದ್ದೀನಿ, ಯಾವ ಬೇರೆಯವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಮಾಡಿಸ್ಬೇಡಿ, ಅಡುಗೆಯವ್ರನ್ನೇ ಕರ್ಕೊಂಬನ್ನಿ. ಅಡುಗೆಯವ್ರು ಬಿಟ್ಟು ಬೇರೆ ಯಾರನ್ನೂ ಕರ್ಕೊಂಬರ್ಬೇಡಿ. ನಿಮ್ಗೆ ಗೊತ್ತಿರತ್ತೆ ಅಡುಗೆಯವ್ರು ಯಾರು. ಇವಾಗ ನಮಗೆ ಏನಂದ್ರೆ, ಇವಾಗ ಈ ಕಟ್ಟಡ ಕಾರ್ಮಿಕ ಸಂಘದಲ್ಲಿ ಇದರಲ್ಲಿ ಎಲ್ಲ ಸೇರ್ಕೊಂಡ್ಬಿಟ್ರು ಪಾಪ, ಅವ್ರಿಗೆ ಪರ ಇದಾಗ್ತಾ ಇದೆ. ಅದಕ್ಕೆ ನಮ್ಮ ಅಡುಗೆಯವರಲ್ಲಿ ಅಡುಗೆಯವರೇ ಇರಬೇಕು, ಬೇರೆಯವ್ರು ಬೇಡ. ಅದಕ್ಕೋಸ್ಕರ ನಿಮ್ಗೆ ಏನು ಬೇಕೋ ತಗೊಳ್ಳಿ ಅಡುಗೆ. ನಾವು ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಅನೇಕ ಇವತ್ತು ನಮಗೆ ಇವಾಗ ಅಡುಗೆ ಕಾರ್ಮಿಕರನ್ನ ರಾಜ್ಯ ಸರ್ಕಾರ ಗುರುತಿಸ್ಬಿಟ್ಟು ನಮಗೊಂದು ಆದೇಶ ಪತ್ರ ಕೊಟ್ಟಿರೋದಕ್ಕೆ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಕಾರ್ಮಿಕ ಅಡುಗೆ ಸಂಘದಿಂದ ಹಾಗೂ ಮುಳಬಾಗಿಲು ತಾಲೂಕು ಅಡುಗೆ ಕಾರ್ಮಿಕರಿಂದ ಅನೇಕ ಅನೇಕ ಒಂದೇ ತಿಳಿಸ್ತೇನೆ, ಮತ್ತೊಮ್ಮೆ ಒಂದೇ ತಿಳಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಬಂದು ಸೈಲೆಂಟಾಗಿ ಬಂದು ಕೂತ್ಕೊಂಡು ಭಾಷಣ ಕೇಳಿ ಎಲ್ಲ ಅಡುಗೆ ಕಾರ್ಮಿಕರು ಒಂದೇ ತಿಳಿಸ್ತಾ ಇದ್ದೀವಿ ನಾವು. ಇನ್ನೇ ಕಾರ್ಯಕ್ರಮ ಸ್ವಲ್ಪ ಮಟ್ಟ ಕೆಲವೇ ಕಿಮ್ನಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ಮತ್ತೆ ಎಲ್ಲ ಇಲ್ಲಿ ಬಂದಿರೋ ಎಲ್ಲ ಮುಖಂಡರಿಗೂ ಅನೇಕ ಧನ್ಯವಾದಗಳು. ಇನ್ನೊಂದು ಏನಪ್ಪ, ನಮ್ದೊಂದು ಚಾಲೆಂಜ್ ಬಂದಿದೆ ಇವತ್ತು. ಕಾರ್ಡ್ ಏನೋ ಬರ್ತಾ ಇದೆ, ಕಾರ್ಡ್ ನಾವು ಮಾಡಿಸ್ಬೇಕು. ಇವಾಗ ಕಾರ್ಡ್ ಮಾಡಿಸ್ಲೇಬೇಕು. ಇನ್ನೇನು ಫ್ರೀ ಉಚಿತ ಕಾರ್ಡ್ ಇದು, ಕಾರ್ಡ್ ಮಾಡಿಸಿ. ಬರೀ ಅಪ್ಲಿಕೇಶನ್ ಜೆರಾಕ್ಸ್ಗೆ ಎಷ್ಟು ಖರ್ಚು ಬರುತ್ತೆ? 3 ಜೆರಾಕ್ಸ್ 6 ರೂಪಾಯಿ, 2 ಫೋಟೋ ಬಂದರೆ 4 ಫೋಟೋ 40 ರೂಪಾಯಿ, 46 ರೂಪಾಯಿ ನಿಮ್ಗೆ ಖರ್ಚು ಬರುತ್ತೆ ಅಷ್ಟೇ. ಇನ್ನೇನು ಜಾಸ್ತಿ ಏನು ಖರ್ಚು ಬರಲ್ಲ. ಇದನ್ನು ತೊಗೊಂಡೋಗೋ ಜವಾಬ್ದಾರಿ ನಮ್ಮದು, ಲೇಬರ್ ಆಫೀಸಲ್ಲಿ ಕೊಡೋ ಜವಾಬ್ದಾರಿ ನಮ್ಮದು. 1ನೇ ತಾರೀಕು ಅಕ್ಟೋಬರ್, ಸೆಪ್ಟೆಂಬರ್, ಇವಾಗ ಅಕ್ಟೋಬರ್ 1, 2, 3, 4, 5ನೇ ತಾರೀಕು ಒಳಗಾಗಿ ಆಫೀಸಲ್ಲಿ ಕೂತ್ಕೊಂಡು ಎಷ್ಟು ಫಾರಂ ಬಂದಿದೆ, ಎಷ್ಟು ಫೈಲ್ ಇದೆ, ನಾವು ವಿಡಿಯೋ ಮಾಡಿ ನಿಮಗೆ ಪ್ರತಿ ಗ್ರೂಪ್ಗೂ ನಾನು ಹಾಕ್ತೀನಿ. ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಫಾರಮ್ಗಳಿದೆ, ಎಷ್ಟು ಫೈಲ್ ಇದೆ, ಎಲ್ಲ ನೀಟಾಗಿ ನೀವು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ. ಆ ವಿಡಿಯೋಲ್ಲಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ, ರಾಜ್ಯ ಸರ್ಕಾರಕ್ಕೂ ನಾವು ಧನ್ಯವಾದ ತಿಳಿಸ್ತೀನಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಫೈಲ್ ಇದೆ. ಇವಾಗ ನಿಮ್ಮ ಒಂದು ಜೆರಾಕ್ಸು 3 ಜೆರಾಕ್ಸ್ ತಗೊಂಡು 2 ಫೋಟೋ ತಗೊಂಡು ನಿಮ್ಗೆ ಎಷ್ಟು ದಿನ ತಗೊಳುತ್ತೆ ಟೈಮು ಅಂದಾಜು ಹೇಳಿ? ಎಷ್ಟು ದಿನ ಟೈಮ್ ತಗೊಳುತ್ತೆ? ನಿಮ್ಮ ಕಾರ್ಡೇ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡ್, ನಿಮ್ಮ ಒಂದು ಆಧಾರ್ ಪಾನ್ ಕಾರ್ಡು, ನಿಮ್ಮ ನಾಮಿನಿ 4 ಫೋಟೋ, 2 ಫೋಟೋ ತರಬೇಕಾದ್ರೆ ನಿಮ್ಗೆ ಎಷ್ಟು ದಿನ ಇಡ್ಸತ್ತೆ? ಎಷ್ಟು ದಿನ? 15 ದಿನ. 15 ದಿನ ಇಡ್ಸತ್ತೆ. ಒಬ್ಬರು ತಗೊಂಬರ್ಬೇಕಾದ್ರೆ 15 ದಿನ ಇರುತ್ತೆ. ನಾನು ರಾಜ್ಯ ಎಲ್ಲ ಸುತ್ತಬಿಟ್ಟು ನಾನು ಎಲ್ಲಾದ್ರೂ ತಗೊಂಬರ್ಬೇಕಾದ್ರೆ ನನಗೆ 40 ವರ್ಷ ಆಗುತ್ತೆ. 40 ವರ್ಷಕ್ಕೆ ನಾನೇ ಇರಲ್ಲ. ನೋಡಿ, 15 ದಿನ ಆಗುತ್ತಂತೆ. 15 ದಿನ ಆಗುತ್ತಾ? ಜೆರಾಕ್ಸ್ ತಗೊಂಬರ್ಬೇಕಾದ್ರೆ ಲೆಕ್ಕ ಮಾಡ್ಕೊಳ್ಳಿ, 15 ದಿನ ಆಗುತ್ತೆ ನೋಡಿ. 15 ದಿನ ಆಗುತ್ತಾ ಜೆರಾಕ್ಸ್ ತಗೊಂಬರೋಕ್ಕೆ? Very good. ಇದು 10 ನಿಮಿಷ, ಇದು ಚಪ್ಪಾಳೆ ಹೊಡೆಯಿರಿ. 10 ನಿಮಿಷ ಆಗತ್ತೆ ತಗೊಂಬರೋಕೆ. ಆದರೆ ಇಲ್ಲಿ ಇವತ್ತೇನು ಇವಾಗೇನೋ 10 ನಿಮಿಷ ಆಗುತ್ತೆ, ಬಂದು ಹೋಗಿ ಜೆರಾಕ್ಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನೆಕ್ಸ್ಟ್ ನೀವು ಫಾರಮ್ ಕೊಡಬೇಕಾದ್ರೆ ಒಂದು ಅರ್ಧ ಗಂಟೆನೋ ಇಲ್ಲಿ 1 ಅವರು 2 ಅವರು ಆಗುತ್ತೆ. ಫೋನ್ ಮಾಡಿ, ಮುಖಂಡರಿಗೆ ಫೋನ್ ಮಾಡಿ ನೀವು ತಂದು ಕೊಡಬೇಕು. ಅದಕ್ಕೋಸ್ಕರ 15 ದಿನ ಎಲ್ಲ ಬೇಡ. 15 ದಿನ ಆದರೆ ಈ 40 ವರ್ಷ ಆಗುತ್ತೆ ನಾನೆಲ್ಲ ಕಾರ್ಡ್ ಮಾಡಿಸ್ಬೇಕಾದ್ರೆ. 40 ವರ್ಷ ನಾನು ಇರೋಲ್ಲ. ಇನ್ನು ಇವಾಗ 65 ವರ್ಷ. ನನಗಾಸೆ ಏನಪ್ಪ ಅಂದರೆ, ನಿಮಗೆ ಬರೋ ಕಾರ್ಡನ್ನು ನಾನು ಕಣ್ಣಾರೆ ನೋಡಬೇಕು. ನನಗಿಲ್ಲ ಕಾರ್ಡು, ನಮ್ಮ ನಾರಾಯಣ ಸ್ವಾಮಿ ಕಾರ್ಡ್ ಇಲ್ಲ. 20 ವರ್ಷದಿಂದ 20 ವರ್ಷದಿಂದ ದುಡಿತಾ ಇದ್ದಾರೆ ಸಂಘದಲ್ಲೇ, ನಮ್ಮಿಬ್ಬರಿಗೂ ಕಾರ್ಡ್ ಇಲ್ಲ.
ನಾವು ರಿಟೈರ್ಡ್ ಅವರು.
ರಿಟೈರ್ಡ್ ಸ್ಟೇಜು, ಇಬ್ಬರಿಗೂ ಕಾರ್ಡ್ ಇಲ್ಲ. ಆದರೆ ನಮ್ಮಿಬ್ಬರಿಗೂ ಕಾರ್ಡ್ ಬೇಡ. ಯಾಕೆ ಅಂದರೆ ನಿಮಗೆ ಬಂದರೆ ಇಡೀ ಕರ್ನಾಟಕ ರಾಜ್ಯ ಎಷ್ಟು ಜನ ಅಡುಗೆಯವ್ರ ಕಾರ್ಡ್ ಬರುತ್ತೋ ಅದೆಲ್ಲ ನಮಗೆ ಬಂದಂಗೆ ಲೆಕ್ಕ.
ನಿಮ್ ಸಂತೋಷ ನಮ್ಗೆ ಇದು, ನಮ್ಗೆ ಹೆಮ್ಮೆ.
ನಾವೇ ತಗಲಾಕೊಂತೀರಿ. ನಿಮ್ಮ ಸಂತೋಷ ನಮ್ಗೆ ಹೆಮ್ಮೆ, ನಿಮ್ಮ ಸಂತೋಷ ನಮ್ಗೆ ಹೆಮ್ಮೆ.
ಮಾಡ್ಕೊಟ್ರಷ್ಟೇ, ಅವ್ರು ಮಾಡ್ಕೊಳ್ಳಿಲ್ಲ ಅಷ್ಟೇ, ಬೇರೆಯವ್ರಿಗೆಲ್ಲ ಮಾಡ್ಕೊಡಿ.
ಹೇಳಿ ನೋಡೋಣ. ಅಡಿಗೆ ಜಾತಿ, ಅಡಿಗೆ ಜಾತಿ ನಮ್ದೆಲ್ಲ ಒಂದೇ ಅಡಿಗೆ ಜಾತಿ. ನಾವೆಲ್ಲ ಒಂದು, ಅಡಿಗೆಯವರು ಒಂದು, ನಾವೆಲ್ಲ ಒಂದು, ಅಡಿಗೆಯವರು ಒಂದು. ನಮ್ದು ಒಂದೇ ಜಾತಿ, ಅಡಿಗೆ ಜಾತಿ. ಆ ಅನ್ನಪೂರ್ಣೇಶ್ವರಿ, ಆ ಅಡಿಗೆ, ಗೊತ್ತಾಯ್ತಾ? ಆ ನೋಡಿ, ಟ್ರಸ್ಟ್ ಮಾಡಿರೋದು ಶ್ರೀ ಆದಿಶಕ್ತಿ ಅನ್ನಪೂರ್ಣೇಶ್ವರಿ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗೆ ಅಕ್ಕಿ ಮತ್ತು ಇತರೆ ಸಾಮಗ್ರಿ ನೀಡುವ ಸಂಗ್ರಹಣಾ ಸೇವಾ ಟ್ರಸ್ಟು. ಇದು ಇಂಡಿಯಾ ದೇಶದಲ್ಲಿಲ್ಲ ಈ ಟ್ರಸ್ಟು, ಇಂಡಿಯಾಲಿಲ್ಲ. ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ಈ ಟ್ರಸ್ಟ್ ಇಂಡಿಯಾ ದೇಶದಲ್ಲೇ ಇಲ್ಲ. ಪ್ರಥಮ ಬಾರಿ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರೆಲ್ಲ ಸೇರಿಸ್ಕೊಂಡು ನಾನು ಇಷ್ಟು ಈ ಒಂದು ಟ್ರಸ್ಟ್ ಮಾಡಿದ್ದೀರಿ. 45 ಜನ ಟ್ರಸ್ಟಲ್ಲಿ ಇರೋದು, 45 ಜನ, ಒಬ್ರು ಇಬ್ಬರಲ್ಲ, 45 ಜನ ಟ್ರಸ್ಟಲ್ಲಿ ಇರೋದು. ಇದು ಇಂಡಿಯಾ ದೇಶದಲ್ಲಿಲ್ಲ ಈ ಟ್ರಸ್ಟು. ಇವತ್ತು ಮಾಡಿದ್ದೀರಿ ಅಂದರೆ ಎಲ್ಲ ಇದರಲ್ಲಿ ಅಡುಗೆಯವರೇ ಇರೋದು ಈ ಟ್ರಸ್ಟಲ್ಲಿ. ಇದಕ್ಕೆ ಈ ಒಂದು ಟ್ರಸ್ಟಲ್ಲಿ ಇರೋರಿಗೆ ಎಲ್ಲರಿಗೂ ಅನೇಕ ಅನೇಕ ಒಂದು ತಿಳಿಸ್ತಾ ಇದ್ದೀನಿ.
ಇವಾಗ ಎಲ್ಲ ತಾಲೂಕು ಟ್ರಸ್ಟ್ಗಳಾಗಿದೆ. ಇಲ್ಲೊಂದು ಬಾಕಿ ಇತ್ತು, ಪೆಂಡಿಂಗ್ ಇತ್ತು. ಇವಾಗ ಇಲ್ಲಿ ಒಂದು ಟ್ರಸ್ಟ್ ಮಾಡಬೇಕು ಅಂತ ಈಗಾಗಲೇ ಮುಖಂಡರು ಮಾಡಲೇಬೇಕು ಇಲ್ಲಿ ಟ್ರಸ್ಟು. ಯಾಕೆ ಟ್ರಸ್ಟ್ ಮಾಡಿ ನೀವು ಇಲ್ಲಿ ಏನು ಸಂಪಾದನೆ ಮಾಡ್ತೀರಿ ಈ ಟ್ರಸ್ಟಲ್ಲೇ ಇರಬೇಕು. ನನಗೇನು ಬರಲ್ಲ ದುಡ್ಡದು, ನಿಮ್ಮಲ್ಲೇ ಇರುತ್ತೆ. ನೀವು ಟ್ರಸ್ಟ್ ಮಾಡಿದ್ರೆ ನಿಮ್ಮಲ್ಲೇ ದುಡ್ಡು ಇರುತ್ತೆ. ನಿಮ್ಮ ಏನನ್ನ ಅಡುಗೆ ಅವ್ರಿಗೆ ಹೆಚ್ಚು ಕಮ್ಮಿ ಅದರಲ್ಲೇ ಮಾಡ್ಕೋಬೋದು ಅಂತೇಳಿ ಒಂದು ಟ್ರಸ್ಟ್ ಮಾಡಬೇಕು ಅಂತ ಇದು ಮಾಡಿದ್ದೀರಿ. ಶ್ರೀದೇವಿ ಅನ್ನಪೂರ್ಣೇಶ್ವರಿ ಮುಳಬಾಗಿಲು ತಾಲೂಕು ಅಸಂಘಟಿತ ಅಡುಗೆ ಕೆಲಸಗಾರರ ಹಾಗೂ ಸಹಾಯಕ ಕಾರ್ಮಿಕರ ಸೇವಾ ಟ್ರಸ್ಟ್ ಇದ್ರ ಹೆಸರು ಮುಳಬಾಗಿಲು ತಾಲೂಕು ಅಸಂಘಟಿತ ಕಾರ್ಮಿಕರದ್ದು ಅನ್ನಪೂರ್ಣೇಶ್ವರಿ ಹೆಸರಲ್ಲಿ ಇದೊಂದು ಟ್ರಸ್ಟ್ ಮಾಡಬೇಕು ಅಂತ ಇದೆ. ಈ ಟ್ರಸ್ಟಿಗೆ ಇವಾಗ ಮಾಡಲೇಬೇಕು. ಇವತ್ತು ಟ್ರಸ್ಟ್ ಇದು ಓಪನ್ ಆಗಬೇಕು. ಇವತ್ತು ಬಿಟ್ಟರೆ ನಿಮ್ಗೆ ಇನ್ನೊಂದು ತಿಂಗಳಾಗಲ್ಲ, ಒಂದು ತಿಂಗಳಾಗಲ್ಲ. ಇವಾಗ ಟ್ರಸ್ಟ್ ಮಾಡಬೇಕು ಅಂತ ನಿಮ್ಮ ಉದ್ದೇಶ. ಟ್ರಸ್ಟ್ ಮಾಡೋಕೆ ಒಪ್ಪಿಗೆನಾ? ಟ್ರಸ್ಟ್ ಮಾಡೋಕೆ ಒಪ್ಪಿಗೆ. ಸೆಂಟ್ರಲ್ ಮಾತಾಡಬೇಡಿ, ಕೊಡಿ, ಅದು ಕೊಡಬೇಡಿ. ಸೆಂಟ್ರಲ್ ಯಾರು ಮಾತಾಡಬಾರ್ದು. ಅವಾಗ ಹೇಳಿದ್ದೀನಿ, ಟ್ರಸ್ಟ್ ಮಾಡೋಕೆ ನಿಮಗೆ ಒಪ್ಪಿಗೆನಾ? ಒಪ್ಪಿಗೆ ಆದವರು ಕೈ ಎತ್ತಿ. ಟ್ರಸ್ಟ್ ಮಾಡ್ಬೋದು, ಟ್ರಸ್ಟಲ್ಲಿ ಸ್ವಲ್ಪ ದುಡ್ಡು ಫಂಡ್ ಮಾಡ್ಬೋದು. ಒಪ್ಪಿಗೆ ಆದವ್ರು ಕೈ ಎತ್ತಿ, ಒಪ್ಪಿಗೆ ಇದ್ದವರು ಬಲವಂತವಾಗಿ ಕೈ ಎತ್ತಬೇಡಿ. ಒಪ್ಪಿಗೆ ಆದವ್ರು ಮಾತ್ರ ಕೈ ಎತ್ತಿ. ಟ್ರಸ್ಟ್ ಮಾಡೋಕ್ಕೆ ಒಪ್ಪಿಗೆ. ವೇದಿಕೆ ಮೇಲೆ ಇರೋರೆಲ್ಲರೂ ದಯವಿಟ್ಟು ಕೈ ಎತ್ಬೋದು, ಇಷ್ಟ ಇರೋರು. ಓಕೆ, ಓಕೆನಾ? ಯಾಕಪ್ಪ ಟ್ರಸ್ಟ್ ಮಾಡ್ತಾ ಇರೋದು ಅಂದರೆ, ಇಲ್ಲಿನ ಶೇಖರಣೆ ಆಗೋದು ನಿಮ್ಮ ದುಡ್ಡು ಇದರಲ್ಲೇ ಇರಬೇಕು ಅಂತೇಳಿ ಇದು ಮಾಡ್ತಾ ಇರೋದು. ಯಾಕೆ ನಾಳೆ ಬೆಳಗ್ಗೆ ಮೀಟಿಂಗ್, ಇವಾಗ ಮೇ 1ನೇ ತಾರೀಕು ಒಳಗಾಗಿ ಏನೋ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಟ್ರಸ್ಟ್ ಮಾಡಿ ಒಂದು ಫಂಡ್ ಮಾಡಬೇಕು. ಆ ಫಂಡ್ ಯಾವ ರೀತಿ ಮಾಡಬೇಕು ಅಂತ ಒಂದು ನಾನು ಸಲಹೆ ಕೊಡ್ತೀನಿ. ಬೇರೆ ಕಡೆ ಮಾಡಿರೋದು ನಾನೇ 11 ಕಡೆನೂ 11 ತಾಲೂಕು 10 ತಾಲೂಕು ಟ್ರಸ್ಟ್ಗಳಾಗಿದೆ. ಒಂದು ಸಲಹೆ ಕೊಡ್ತೀನಿ, ನಮ್ಮ ಸಲಹೆ ನೀವೇ ತಗೋಬೇಕು ಅಂತ ಏನಿಲ್ಲ. ನಮ್ಮದೇನಪ್ಪ ಒಂದು ಸಲಹೆ ಅಂತಂದರೆ, ದಿನಕ್ಕೆ 1 ರೂಪಾಯಿ. ಎಷ್ಟಪ್ಪ ದಿನಕ್ಕೆ? ಇಲ್ಲಿ ಈ ಕಡೆ ತಿರ್ಕೊಳ್ಳಿ ಅಲ್ಲ, ಯಾರು ಸೆಂಟ್ರಲ್ ಮಾತಾಡಬೇಡಿ. ಜೈ ಬಲ ಭಾರತ್ ಮಾತಾಕೆ. ದಿನಕ್ಕೆ 1 ರೂಪಾಯಿ ಪ್ರಕಾರ ವರ್ಷಕ್ಕೆ 365 ರೂಪಾಯಿ ಆಯಿತು. ಆ ವರ್ಷಕ್ಕೆ 365 ರೂಪಾಯಿ ಪ್ರಕಾರ ನಿಮ್ಗೆ ಬಂದರೆ ಟ್ರಸ್ಟಲ್ಲಿ ನಿಮ್ಗೆ ಫಂಡ್ ಆಗುತ್ತೆ, ರಸೀದಿ ಕೊಡ್ತಾರೆ, ಟ್ರಸ್ಟ್ ರಿಜಿಸ್ಟರ್ ಆಗುತ್ತೆ, ಆ ಟ್ರಸ್ಟದು ಫಂಕ್ಷನ್ ಆಗುತ್ತೆ. ಮುಂದೆ ಘಂಟಾಘೋಷ ಹೇಳ್ತಾ ಇದ್ದೀನಿ, ಟ್ರಸ್ಟ್ ಮಾಡಿ ಟ್ರಸ್ಟಿನ ಉದ್ಘಾಟನೆಗೆ ನಮ್ಮ ಅಡುಗೆ ಕಾರ್ಮಿಕರ ಲೇಬರ್ ಕಾರ್ಡ್ ಅವತ್ತು ಉದ್ಘಾಟನೆಯಲ್ಲಿ ಕಾರ್ಡ್ ನಾವು ಕೊಡ್ತೀರಿ, ಭರವಸೆ ಕೊಡ್ತಾ ಇದ್ದೀರಿ. ಬೇಕಾದ್ರೆ ನಾವು ಟ್ರಸ್ಟ್ ಉದ್ಘಾಟನೆಗೆ ಟ್ರಸ್ಟ್ ರಿಜಿಸ್ಟರ್ ಮಾಡಬೇಕು. ಅದಕ್ಕೆ ಆ ಟ್ರಸ್ಟಲ್ಲಿ ಇವಾಗ ಆಯ್ಕೆ ಮಾಡ್ತೀರಾ? ಆಯ್ಕೆ ಇವಾಗ ಟ್ರಸ್ಟ್ ಮಾಡಬೇಕು, ಇದಕ್ಕೆ ಆಯ್ಕೆ ಮಾಡಬೇಕು. ಇದರಲ್ಲಿ ಅಧ್ಯಕ್ಷರು, ಗೌರವಾಧ್ಯಕ್ಷರು ಇರ್ತಾರೆ, ಅಧ್ಯಕ್ಷ ಇರ್ತಾರೆ, ಪ್ರಧಾನ ಕಾರ್ಯದರ್ಶಿ ಇರ್ತಾರೆ, ಜಂಟಿ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ, ಉಸ್ತುವಾರಿಗಳು, ಪ್ರತಿಯೊಬ್ಬರು ಉಪಾಧ್ಯಕ್ಷರು, ಆಮೇಲೆ ನಿರ್ದೇಶಕ ಡೈರೆಕ್ಟರ್ ಅಂತ ಇರ್ತಾರೆ. ಎಷ್ಟು ಜನ ಮಾಡ್ಬೋದು? 9 ಜನ ಮಾಡ್ಬೋದು, 13 ಜನ ಮಾಡ್ಬೋದು, 17 ಜನ ಮಾಡ್ಬೋದು, 21 ಜನ ಮಾಡ್ಬೋದು, 26 ಮಾಡ್ಬೋದು, 45 ಜನ ಮಾಡ್ಬೋದು. ಆದರೆ ಟ್ರಸ್ಟಲ್ಲಿ ಎಷ್ಟು ಜನ ಮಾಡ್ಕೋಬೋದು ಅಷ್ಟು ಜನನೂ ಅವತ್ತು ಟ್ರಸ್ಟಲ್ಲಿ ಅದಕ್ಕೆ ಫೀಸ್ ಕಲೆಕ್ಟ್, ಫೀಸ್ ಹೇಳ್ತಾರೆ ಇವಾಗ, ಅಮೌಂಟ್ ಅವರೇ ಹೇಳ್ತಾರೆ, ಅವ್ರಿಗೆ ಬಿಡ್ತೀವಿ ನಾವು, ಕಲೆಕ್ಷನ್ ಮಾಡ್ತಾರೆ. ಟ್ರಸ್ಟ್ ಮಾಡ್ಬೋದು ಅನ್ನೋದು ಘಂಟಾಘೋಷವಾಗಿ ಒಂದ್ಸಲಿ ಜೋರಾಗಿ ಚಪ್ಪಾಳೆ ಹೊಡೆಯಿರಿ ನೋಡೋಣ.
ಇವಾಗ ಇದರಲ್ಲಿ ಗೌರವಾಧ್ಯಕ್ಷರು ಬೇಕು. ಫಸ್ಟು ಆಗೋದು ಗೌರವಾಧ್ಯಕ್ಷರು ರಿಜಿಸ್ಟ್ರೇಷನು. ಗೌರವಾಧ್ಯಕ್ಷರು ಯಾರು ಇಲ್ಲಿ ಯಾರು ಬೇಕು ಅಂತೇಳಿ ಅವ್ರ ಹೆಸರು ಸೂಚನೆ ಕೊಡಿ ನೀವೇ, ನಿಮಗೆ ಬಿಟ್ಬಿಟ್ಟಿದ್ದಾರೆ ಯಾರು ಬೇಕು ಗೌರವಾಧ್ಯಕ್ಷರು. ಗೌರವಾಧ್ಯಕ್ಷರು ಮೇಲೆ ಬರುತ್ತೆ, ಅಪ್ಪೆ ಅಲ್ಲ, ಅಪ್ಪೆ ಗೌರವಾಧ್ಯಕ್ಷರಿಂದ ಮೇಲೆ ಬರುತ್ತೆ.
ನಮಗೆ ಗೌರವ.
ನಾರಾಯಣ ಸ್ವಾಮಿ ಅಣ್ಣವರು ಗೌರವಾಧ್ಯಕ್ಷ ಆಗಿರ್ಬೋದಾ? ವೆರಿ ಗುಡ್, ಬರೀ ಸ್ವಾಮಿ, ಬೇಗ ಬರೀಬೇಕು ಬುಕ್ಕಲ್ಲಿ, ಲೇಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಕಾರ್ಯಕ್ರಮ ಇನ್ನು ಅರ್ಧ ಗಂಟೆ ಮುಗಿಸ್ಬೇಕು. ಮಾಡ್ಬೋದಾ? ಹಾಗಪ್ಪ ಬರೀಯಪ್ಪ. ಹಾ, ಉಪಾಧ್ಯಕ್ಷರು, ಉಪಾಧ್ಯಕ್ಷ ಯಾರಪ್ಪ? ಹಾ, ಚೇತನ್ ಉಪಾಧ್ಯಕ್ಷರು ಮಾಡ್ಬೋದೇನಪ್ಪ? ಚಪ್ಪಾಳೆ ಹೊಡಿಬೇಕು ಇಲ್ಲ ಕೈ ಎತ್ತಬೇಕು? ಸೈಲೆಂಟಾಗಿ ಕೂತ್ಕೊಂಡ ಕೂತ್ಕೊಂಡೇ ಇರ್ತೀರಿ ಅಷ್ಟೇ ನಾವು. ಹಾ, ಇವಾಗ ಉಪಾಧ್ಯಕ್ಷ ಆಯ್ತು. ಪ್ರಧಾನ ಕಾರ್ಯದರ್ಶಿ ಯಾರು ಮಾಡಬೇಕು? ಯಾರು? ಮಾತಾಡಿ ಸರ್.
3 ಸೀಟ್ ಸಾಕು. ಆಮೇಲೆ ನಾವು ಆಯ್ಕೆ ಮಾಡ್ಕೊಂಡು
ಎಲ್ಲ ಮಾಡ್ಬೇಕು.
ಇಲ್ಲ, ನಾವು
ಏನು ಪ್ರಧಾನ ಕಾರ್ಯದರ್ಶಿ ಯಾರನ್ನು ಆಯ್ಕೆ ಮಾಡ್ಬೇಕಪ್ಪ? ಆ ಇರಿ ಒಂದು ನಿಮಿಷ ಇರಿ.
ಒಂದ್ ನಿಮಿಷ ಸೆಲೆಕ್ಷನ್ ಮಾಡ್ಕೊಳ್ಳಿ.
ಸುನೀಲ್ ಯಾರು? ಹಾ, ಮುಂದೆ ಬಂದೆ. ಸುನೀಲ್ ಅವರು ಮುಂದೆ ಬರಬೇಕು. ಹಾ, ಇನ್ಯಾರು ಮಾಡ್ಬೇಕಪ್ಪ? ಹಾ, ಭಾಸ್ಕರನ್ನು ಮುಂದೆ ಬರಬೇಕು. ಎಲ್ಲಿಲ್ಲ, ನಿಂತ್ಕೊಳ್ಳಿ, ದಯವಿಟ್ಟು ನಿಂತ್ಕೊಳ್ಳಿ. ಸುನೀಲ್ ಬೇಕು ಅನ್ನೋರು ಕೈ ಎತ್ತಿ, ಕೈ ಎತ್ತಿ ಲೆಕ್ಕ ಮಾಡಿ ಸ್ವಾಮಿ. ಆಯ್ತಾ? ಹಾ, ಭಾಸ್ಕರಣ್ಣ ಬೇಕು ಅಂದ್ರೆ ಕೈ ಎತ್ತಿ. ಎಷ್ಟು ಜನ ಆಯ್ತು? ಎಷ್ಟು ಜನ ಆಯ್ತು?
ಎಲ್ಲ ಟೆಸ್ಟ್ ಮಾಡ್ತೀವಲ್ಲ, ಯಾರು ಬೇಕೋ ಎಲ್ಲ ಆಯ್ಕೆ ಮಾಡಿ ನಾನು ಟೆಸ್ಟ್ ಮಾಡ್ತೀನಿ.
ಹಾಂ, ಹಾಂ,
ಇನ್ಯಾರಪ್ಪ ಕೇಳು ನೀನೆ.
ಉಪಾಧ್ಯಕ್ಷರು, ಉಪಾಧ್ಯಕ್ಷ ಯಾರು ಮಾಡಬೇಕು? ಚೇತನ, ಚೇತನ್ ಮಾಡ್ಬೋದಾ? ಸುಮ್ಮನೆ ಕೇಳ್ತಲ್ಲ, ಚಪ್ಪಾಳೆ ಹೊಡಿಬೇಕು. ಸುಮ್ಮನೆ ಕೈ ಕೇಳ್ತದಲ್ಲ ಅಲ್ಲಿ. ಹಾಂ, ಆಮೇಲೆ ಪ್ರಧಾನ ಕಾರ್ಯದರ್ಶಿ ಆದ್ಮೇಲೆ ಜಂಟಿ ಕಾರ್ಯದರ್ಶಿ ಯಾರು ನಿಂತ್ಕೊಂತೀರಾ? ಜಂಟಿ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಗೆ ಅಸ್ಟೆಂಟು, ಜಂಟಿ ಕಾರ್ಯದರ್ಶಿ ಯಾರು ಬೇಕು ಫಸ್ಟು? ಇಲ್ಲಿ ಇರೋರಿಗೆ ಕೇಳಿ, ಇಂಥ ನಮಗೆ ಬೇಕು ಅಂತೇಳಿ ಬಂದು ನಿಂತ್ಕೊಳ್ಳಿ, ಬಂದು ನಿಂತ್ಕೋಬೇಕು. ಇಲ್ಲಿ ಬೇಕು ಸೋಮಣ್ಣ ಅನ್ನೋಲ್ಲ, ಅವ್ರು ಬಂದು ನಿಂತ್ಕೋಬೇಕಲ್ಲಿ, ಅಲ್ಲಿ ಬಂದು ನಿಂತ್ಕೋಬೇಕು ಡೈರೆಕ್ಟಾಗಿ. ಜಂಟಿ ಕಾರ್ಯದರ್ಶಿ ನಿಮ್ಗೆ ಇಷ್ಟನಾ? ಅವ್ರು ಹೇಳ್ಬೇಕಿದಪ್ಪ, ಅವ್ರು ಕೈ ಕಟ್ಕೊಂಡಿದ್ದಾರೆ. ಏನು ಜಂಟಿ ಕಾರ್ಯದರ್ಶಿ ಬೇಕಾ? ಬೇಕು ಅಂತ ಎತ್ತಿ ಕೈಯೇ, ನಾವು ಎತ್ತಿಸ್ಬೇಕಾ? ಹಾ, ಸಂಘಟನೆ ಕಾರ್ಯದರ್ಶಿ, ಸಂಘಟನೆ ಕಾರ್ಯದರ್ಶಿ, ಸಂಘಟನೆ ಕಾರ್ಯದರ್ಶಿ ಯಾರು? ಸಂಘಟನೆ ಕಾರ್ಯದರ್ಶಿ ಯಾರು? ಹಾ, ರಾಜಶೇಖರ್ ಬರೆಯಪ್ಪ. ರಾಜಶೇಖರ್ ಇರ್ಬೋದೇನಪ್ಪ? ಎಲ್ಲೇ ಏನಿಲ್ಲ, ಕೈ ಎತ್ತಬೇಕು. ಸೈಲೆಂಟ್ ಆಗಿದ್ದೀರಾ.
ಆಮೇಲೆ ತಾಲೂಕು ಉಸ್ತುವಾರಿಗಳು, ಈ ತಾಲೂಕಿಗೆ ಉಸ್ತುವಾರಿಗಳು ಬೇಕಾಗತ್ತೆ. ಉಸ್ತುವಾರಿಗಳು ಯಾರು? ಉಸ್ತುವಾರಿಗಳು ಯಾರಪ್ಪ? ಯಾರು ಬೇಕು? ಯಾರು ನಿಂತ್ಕೊಂಡಿದ್ದಾರೆ ಉಸ್ತುವಾರಿಗಳು? ತಾಲೂಕು ಉಸ್ತುವಾರಿಗಳು ಎಲ್ಲಿ? ಲೋಕೇಶ್ ಇದ್ದಾರಾ? ಎಲ್ಲಿ ಬಂದೇಳಿ ಮುಂದೆ ಮುಂದೆ ಬರ್ಬೇಕಿಲ್ಲಿ. ಟಿವಿ ಅವರೆಲ್ಲ ಇದ್ದಾರಲ್ಲಿ, ಮುಂದೆ ಬರ್ಬೇಕು. ಸುಮ್ಮನೆ ಬಲವಂತ ತಳ್ಳಿಬೇಡಿ. ಅಲ್ಲ ಗುರು, ಹಲೋ, ತಳ್ಳೋದಲ್ಲ ಅವ್ರನ್ನ, ಅವ್ರು ಬಂದು ನಿಂತ್ಕೊಬೇಕಿಲ್ಲಿ.
ಒಂದೇ ಒಂದು ನಿಮಿಷ.
ಮೈಕ್ ಹಂಗೆ ಕೊಡಿ, ಕೂತ್ಕೊಳ್ಳಿ ನಿಮಿಷ.
ಇಲ್ಲ, ಅವರು ಅಡಿಗೆ ಮಾಡಕ್ ಬರೋರಾದ್ರೆ ಅವ್ರಿಗೆ ಏನಾದ್ರು ಕೊಡ್ಬೇಕು, ಇಲ್ಲಾಂದ್ರೆ ಬೇರೆಯವ್ರಿಗೆಲ್ಲ ಕೊಡೋದು.
ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ, ಕೂತ್ಕೊಳ್ಳಿ. ಆಮೇಲೆ ಉಸ್ತುವಾರಿಗಳು ಯಾರಪ್ಪ? ಉಸ್ತುವಾರಿಗಳು ಯಾರು ಬೇಕು? ಯಾರು ಕೈ ಎತ್ತಿ ಇಂಥವ್ರು ಬೇಕು ಅಂತ ಫಸ್ಟು. ಸುಬ್ರಹ್ಮಣ್ಯ ಯಾರಪ್ಪ? ಸುಬ್ರಹ್ಮಣ್ಯ ಯಾರು? ಹಾ, ಉಸ್ತುವಾರಿಗಳು, ತಾಲೂಕಿಗೆ ಉಸ್ತುವಾರಿಗಳು ಇರ್ಬೋದಾ? ಹಾ, ಬರ್ಕೊಳ್ಳಿ ಅವ್ರ ಹೆಸರು.
ಮಾಡ್ತಾರೆ ಕೇಳು, ಇವ್ರನ್ನ ಕೇಳು, ಆರ್ನ
ನೀವು ನಿಂತ್ಕೊಳ್ಳಿ ಸಮಯ. ಉಸ್ತುವಾರಿಗಳು ಬೇಕಾ? ಇಂಟ್ರೆಸ್ಟ್ ಆಗಿ ತಗೊಂತೀರಾ? ಹಾಂ ಹಾಂ, ಹಂಗೆ ಹೇಳ್ಬೇಕು. ಅವ್ರನ್ನ ತಳ್ತಾ ಇದ್ದಾರೆ, ಅವ್ರು ಬರಲಿಲ್ಲ, ಅದೇ ತಪ್ಪು. ಬಲವಂತ ಮಾಡಬಾರ್ದು. ಇದೇನಿಲ್ಲ, ಇದೆ ನಮಗೆ ದುಡ್ಡೇನು. ಉಸ್ತುವಾರಿ ಸುಬ್ರಹ್ಮಣಿ, ನಿರ್ದೇಶಕರು ಮೋಹನ್ ರಾವ್ ನಂಗಲಿ, ಕೃಷ್ಣಮೂರ್ತಿ ಸಕ್ಕನಲ್ಲಿ, ಮೋಹನ್ ಮುಲ್ಬಾಗಿಲು, ದೇವರಾಜು ಎಸ್ ಮೋಹನ್ ಬರೀ ಇದೆ ರಪ್ಪಾಗೆ. ಇನ್ನು ರಿಜಿಸ್ಟರ್ ಆದ್ಮೇಲೆ ಎಲ್ಲ ಬರುತ್ತೆ. ಇನ್ನು ಹೆಸರು ಬರ್ಲಿಲ್ಲ ಎಲ್ಲ ಇದು ನಮ್ಗೆ ಗೊತ್ತು. ಎಸ್ ಮೋಹನ್, ದೇವರಾಜು ಅಪ್ಪಕೊಂಡೆನಲ್ಲಿ ಅಪ್ಪಕೊಂಡೇನಲ್ಲಿ, H S Venkatesh Hebbani, H C Vijaykumar Hebbani, Tulsirama Mulbagal, Chandrappa Amarnarayana Swamy Agara, Shankarappa Virupaksha, Madhusudan Hebbani, Balaji Kuppambalya, H C Manjunath Hebbani, Nagendra DVR ಖಜಾಂಚಿ.
ಅಕ್ಕೊಂಡೆ
ಇಷ್ಟು ಜನ ಎಲ್ಲ ಒಂದು ಸೈಡಿಗೆ ಬನ್ನಿ ದಯವಿಟ್ಟು. 21 ಜನ ಒಂದು ಸೈಡಲ್ಲಿ ಕೂತ್ಕೊಳ್ಳಿ, ಮಿಕ್ಕಿದಲ್ಲಿ ಈ ಕಡೆ ಬನ್ನಿ. ಇವಾಗ ನಾನು ಯಾರ್ಯಾರ ಹೆಸರು ಕೇಳಿದ್ದೀನಿ ಅವರೆಲ್ಲ ಸೈಡಿಗೆ ಬನ್ನಿ
ಇವಾಗ ಗೊತ್ತಾಗ್ತದೆ ಯಾರು ಇರ್ತಾರೆ ಯಾರು.
ದಯವಿಟ್ಟು, ಈ ಕಡೆ ಬನ್ನಿ. ಯಾರ್ಯಾರು ಹೆಸರು ಅವರೆಲ್ಲ ಅಲ್ಲಿ ಬನ್ನಿ, ಅವರೆಲ್ಲ. ಇವತ್ತು ನಾವು ಯಾರಿಗೂ ಏನು ಸನ್ಮಾನ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ನಮ್ಮ ಅಡುಗೆ ಕಾರ್ಮಿಕರು, ನಮ್ಮ ಹಿರಿಯ ಮುಖಂಡರು ನಾರಾಯಣ ಸ್ವಾಮಿ ಅವ್ರಿಗೆ. ನಾವು ಯಾರು ರಾಜಕೀಯದವನ್ನು ಕರ್ಕೊಂಬಂದು ಏನು ಸನ್ಮಾನ ಮಾಡ್ತಾ ಇಲ್ಲ. ನಮ್ಮ ಅಡುಗೆ ಕಾರ್ಮಿಕರು ನಮ್ಮಲ್ಲಿ 20 ವರ್ಷ ಜೊತೆಯಲ್ಲಿದ್ದವರು ನಾವು ಸನ್ಮಾನ ಮಾಡ್ತಾ ಇದ್ದೀರಿ. ಯಾರಿಂದ ಇದು? ಅಡುಗೆ ಕಾರ್ಮಿಕರಿಂದ.
ಅಣ್ಣ ಇನ್ನ ಮುದ್ರ ಅಣ್ಣ ಇಲ್ಲ, ಇದು ಕೊಡಿ, ಅದೇ ಕೊಡಿ ಅವ್ರು.
ಅದು ಬುಕ್ಕೆ ಕೊಟ್ಬಿಡಿ ಮೊದಲು. ಎಲ್ಲ ಕರೆಕ್ಟಾಗಿ ಬನ್ನಿ ಬನ್ನಿ.
ಇವಾಗ
ಜೈ ಬಲ ಭರತ್ ಮಾತಾ ಕೆ ಜೈ ಶ್ರೀರಾಮ್.
ನಾನು ನಮ್ಮದು ಸ್ವಂತ ಊರು ಕುರುಡ್ಮಲೆ ಹತ್ರ ಅರಹಳ್ಳಿ. ನಾನು ಈ ಮುಳಬಾಗಿಲಿಗೆ ಬಂದು 1975ರಲ್ಲಿ ಬಂದೆ, ಹೋಟ್ಲ್ ಕೆಲಸಕ್ಕೆ ಬಂದೆ. ಅದು ಬೇರೆ ನಾನು ಇಲ್ಲೇ ವಿಠಲಾರಾಯಣ ಸ್ವಾಮಿ ದೇವಸ್ಥಾನ ಮುಂದ್ಗಡೆನೆ ಒಂದು 10 ವರ್ಷ ಕೆಲಸ ಮಾಡಿದ್ದೀನಿ. ನಮ್ಮ ಯಾರ್ಯಾರು ಬರ್ತಾಯಿದ್ರು ಹೋಟ್ಲ್ದವ್ರದ್ದು, ಹೋಟ್ಲ್ಗೆ ಇದಕ್ಕೆ ತಿಂಡಿಗೆ, ಅವ್ರದ್ದು ಹತ್ರ ಹತ್ರ ಒಂದು 20 ಲಕ್ಷ ಜನದ ಪ್ಲೇಟ್ ತೊಳೆದಿದ್ದೀನಿ ನಾನು, ಪ್ಲೇಟ್ಸ್ ತೊಳೆದಿದ್ದೀನಿ. ಮತ್ತು ಹಂಗೆ ಅಲ್ಲೇ ಕೆಲಸ ಕಳ್ಕೊಂಡು ನಮ್ಮ ಗುರುಗಳಾದ ಪಾಂಡುರಂಗರಾವ್ ಅಂತ ಇದ್ದರು. ಪಾಂಡುರಂಗರಾವ್ ಅವರು ಧರ್ಮಪತ್ನಿ ಬಂದು ಪಾರ್ವತಮ್ಮ ಅಂತ ಹೇಳ್ಬಿಟ್ಟು ಶೇಷಮ್ಮ ಅಂತ ಇಬ್ಬರು ಹೆಂಡತಿಗಳವ್ರಿಗೆ, ನಮ್ಮ ಗುರುಗಳಿಗೆ. ಪಾಪ ಅವ್ರು ನಮಗೆ ಕೆಲಸ ಕಳಿಸ್ಕೊಟ್ರು ಅವರು. ಆಮೇಲೆ ನಾವು ಸಣ್ಣ ಸಣ್ಣದಾಗಿ ಅಡುಗೆಯವ್ರ ಜೊತೆ ಎಲ್ಲ ಸೇರಿಕೊಂಡು ಒಂದು 10 ವರ್ಷ ಇಲ್ಲಿ ಕೆಲಸ ಮಾಡಿ, ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ಅಡುಗೆ ಕೆಲಸಕ್ಕೆ ಶುರು ಮಾಡ್ಕೊಂಡ್ವಿ. ಒಂದು 10-15 ವರ್ಷ ಆದಮೇಲೆ ಅಡುಗೆ ಕೆಲಸ ಮಾಡಿಕೊಂಡು 1990ರಲ್ಲಿ ಚಿಕ್ಕದಾಗಿ ಒಂದು ಪಾತ್ರೆ ಇಡೋಣ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರಿದ್ರು, ರೆಡ್ಡಪ್ಪ ಅಂತ ಹೇಳ್ಬಿಟ್ಟು ಇಲ್ಲೇ, ಅವ್ರು ಹೇಳಿದರು ಪಾತ್ರೆ ಸಾಮಾನು ಹಾಕ್ಕೊಂಡು ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಅವ್ರನ್ನ ನೆನೆಸ್ಕೋಬೇಕು ಇವಾಗ, ಅವರೇ ಮಾಡಿದ್ದು ಫಸ್ಟು ಕೆಲಸ ಅದು. ಆಮೇಲೆ ಹಾಗೆ ನೋಡು, 1990ರಿಂದ ಪಾತ್ರೆ ಸಾಮಾನು ತಗೊಂಡ್ವಿ. ಎಷ್ಟು ಖಾಲಿ 15,000 ರೂಪಾಯಿ ಪಾತ್ರೆ ಸಾಮಾನು ತಗೊಂಡಿದ್ದು ನಾವು ಅಷ್ಟೇ. ನಮ್ಮ ಊರಿಂದ ನಾನು 1 ರೂಪಾಯಿ ಕೂಡ ತಂದಿಲ್ಲ, ನಮ್ಮ ತಂದೆಯವ್ರದ್ದು 1 ರೂಪಾಯಿ ಇಲ್ಲ, ನಾವು ಬಡವರು. ತಿಂಗಳಿಗೆ ನನಗೆ 40 ರೂಪಾಯಿ ಕೊಡ್ತಾಯಿದ್ರು ಅಷ್ಟೇ, ಒಂದು ತಿಂಗಳಿಗೆ 40 ರೂಪಾಯಿ ಹೋಟ್ಲಲ್ಲಿ ಕೆಲಸ. ಆಮೇಲೆ ನಾನು 660 ಡೈಲಿ 20 ರೂಪಾಯಿಗೆ ಕೆಲಸ ಮಾಡ್ತಾಯಿದ್ದೆ ಊರ ಮುಂದೆ ಹೋಟ್ಲ್ಗಳಲ್ಲಿ. ರೂಪ್ತಾರ ಹೋಟ್ಲಿತ್ತು, ಮತ್ತು ವುಡ್ಲ್ಯಾಂಡ್ಸ್ ಹೋಟ್ಲಿತ್ತು, ವಿನಾಯಕ ಹೋಟ್ಲಿತ್ತು, ನಾಗರಾಜಣ್ಣ ಸ್ವೀಟ್ ಇದ್ರು ಅವ್ರು ನಮ್ಮ ಯಜಮಾನರು, ಮೊನ್ನೆ ತೀರ್ಕೊಂಡ್ರು ಅವರು. ಅವರಲ್ಲೆಲ್ಲ ಕೆಲಸ ಮಾಡಿದ್ದೆ ನಾನು. 600 ರೂಪಾಯಿ ತಗೊಂಡವರೆಗೂ ನಾನು ಅವರಲ್ಲಿ ಇಲ್ಲೇ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ನಾನೇ ಸ್ವಂತವಾಗಿ ಅಡುಗೆಯವ್ರನ್ನ ನಮ್ಮ ಶಿಷ್ಯರು ಎಲ್ಲ ಸೇರಿಸ್ಕೊಂಡು ನಮ್ಮ ಜೊತೆಯವ್ರನ್ನ, ಪಾಪ ನಮ್ಮ ತಾವರೆಕೆರೆ ಹುಡುಗರೆಲ್ಲ ಇದ್ರು, ಜನಾರ್ದನ್ ಅಂತ ಕೂಡ ಒಬ್ರು ಇದ್ದಾರೆ ನೋಡಿ, ಇಲ್ಲಿ ಇದ್ದಾರೆ. ಇವರೆಲ್ಲ ಫುಲ್ ಕಷ್ಟ ಬಿದ್ದಿದ್ದಾರೆ ನಮಗೆ ನಿಜವಾಗ್ಲೂ. ನಾವು ಹೇಳಿ ಸುಮ್ಮನೆ ಸುಳ್ಳು ಹೇಳ್ಬಾರ್ದು. ವಿಪರೀತ ಕೆಲಸ ಮಾಡಿದಾರೆ ಅಂದರೆ ತಾವರೆಕೆರೆ ಅವರು ಮತ್ತು ಗಂಜಿಗುಂಟೆ ಅವರು ನಮ್ಮ ಜೊತೆಯಲ್ಲಿ ಇದು ಮಾಡಿದ್ದಾರೆ ಪಾಪ. ಆಮೇಲೆ ಅವ್ರ ಸಹಕಾರದಿಂದ ನಾನು ಚೆನ್ನಾಗಿ ದೊಡ್ಡವನಾದೆ. ಮತ್ತು ಪಾತ್ರೆ ಸಾಮಾನು ಸ್ವಲ್ಪ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ದುಡ್ಡು ಬಂತು. ಅದು ಬೇರೆ ನಾನೇನು ಮಾಡಿದೆ ಅಂದರೆ ಎಲ್ಲ ನಮ್ಮ ತಮ್ಮಂದ್ರನ್ನೆಲ್ಲ ಓದಿಸ್ಕೊಂಡು ಇಷ್ಟು ಮಾತ್ರಕ್ಕೆ ಬಂದು ಈ ಅನ್ನಪೂರ್ಣೇಶ್ವರಿ ಕೃಪೆಯಿಂದ ಇದು ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ಪ್ರಸಾದ ಇದು, ಇದರಿಂದನೇ ಒಳ್ಳೇದಾಗಿರೋದು. ನಾವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಬೇಕು, ಮನಸ್ಸು ಸಂತೋಷವಾಗಿ ಮಾಡಬೇಕು. ನಾವೇನೇ ಮಾಡಲಿ ಫಸ್ಟು ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡಬೇಕು ಫಸ್ಟು. ಆಮೇಲೆ ನಾವು ಮಾಡೋ ಆಹಾರನ ದೇವ್ರ ನಾಮದ ಬಗ್ಗೆ ಮಾಡಬೇಕು. ದೇವ್ರ ನಾಮ ಹೇಳ್ಕೊಂಡು ಮಾಡಿ, ಅದ್ರದ್ದು ಬೆಲೆನೇ ಬೇರೆ.
ಅದಕ್ಕಷ್ಟು ಶಕ್ತಿ ಬರ್ತದೆ, ತಿಂದವ್ರಿಗೆ ಒಳ್ಳೇದಾಗುತ್ತದೆ. ಅದರಿಂದ ಆ ಇದಕ್ಕೆ ಬಂದು ನಾವು ಈ ಥರ ಇದುವರೆಗೂ ಇಲ್ಲಿವರೆಗೂ ಬಂದಿದ್ದೇವೆ. ಮತ್ತು ನಮ್ಮವರೆಲ್ಲ ನೋಡು, ಹುಡುಗರೆಲ್ಲ ಸೇರಿ ನಮ್ಗೆ ಈ ಥರ ಸನ್ಮಾನ ಮಾಡಿದ್ದಾರೆ. ಸಂತೋಷ, ನನಗೆ ಖುಷಿ ತಂದಿದೆ. ಅಷ್ಟು ಮಾತ್ರ ಹೇಳಬಲ್ಲೆ. ನಾನು ಫಸ್ಟ್ ಇಲ್ಲಿ ಮಾಡಿದಾಗ 250 ಜನ ಹುಡುಗರು ಬರ್ತಾಯಿದ್ರು. 250 ಜನ ಒಂದು ಸಾರಿಗೆ 12ರಿಂದ 13 ಗಿರಾಕಿ ಒಪ್ಕೊಳ್ತಾ ಇದ್ದೆ ಒಂದು ಡೆಟ್ಗೆ. ಏನೋ ಬಹಳ ಕಡಿಮೆ. ಚೇರು, ಟೇಬಲ್ಲು, ಪಾತ್ರೆ, ಅಡುಗೆ ಎಲ್ಲ ಸೇರಿ 5,000 ರೂಪಾಯಿ. ಎಲ್ಲ ಅಡುಗೆ ಕೂಡ ಸೇರಿ 1000 ಜನಕ್ಕೆ ಪೆಂಡಾಲ್ ಗಿಂಡಾಲ್ ಎಲ್ಲ ಹಾಕ್ಬಿಟ್ಟು. ಆಮೇಲೆ ಅದು ಬರ್ತಾ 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 ಒಂದು 2,000 3,000 ಜಾಸ್ತಿ ಮಾಡಿಕೊಂಡು ಒಂದು 15-20 ಸಾವಿರದವರೆಗೂ ಏನೋ ಒಂದು 1,000 ಜನದ್ದು ಮಾಡ್ತಾ ಇದ್ವಿ. ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ಹೀಗೆ ಎಲ್ಲ ಇದಾಯಿದ್ರಲ್ಲ, ಎಲ್ಲ ಹುಡುಗರಿಗೆ ನಮ್ಮ ಎಲ್ಲ
ಎಷ್ಟು ಶಿಷ್ಯಂದ್ರ?
ಯಶೋ.
ಶಿಷ್ಯಂದ್ರೆಲ್ಲ ಇದ್ದಾರೆ. ಒಂದು ಹತ್ರ ಹತ್ರ ಒಂದು ನಮ್ಮ ಹತ್ರ ಒಂದು 10 ಜನ ಇದ್ದರು. ಎಲ್ಲ ಮೈನ್ಗಳಿದ್ದಾರೆ. ಇಲ್ಲೇ ಒಂದು ಮೂರ್ನಾಲ್ಕು ಜನ ಇದ್ದಾರೆ ಇಲ್ಲಿ. ಎಲ್ಲ ಚೆನ್ನಾಗಿದ್ದಾರೆ. ಎಲ್ಲರೂ ಎಲ್ಲರೂ ಪಾತ್ರೆಗಳು ಇಟ್ಕೊಂಡಿದ್ದಾರೆ. ಎಲ್ಲರೂ ಕೆಲಸ ಕಲ್ಕೊಂಡಿದ್ದಾರೆ. ನಮ್ಮ ನಮ್ಮ ಅಭ್ಯಾಸಗಳನ್ನ ಅವ್ರು ಸ್ವಲ್ಪ ಕಲ್ಕೊಂಡಿದ್ದಾರೆ. ಇದರಿಂದ ನಮ್ಗೆ ಸಂತೋಷ, ನಿಜವಾಗ್ಲೂ ಫುಲ್ಲು ಸಂತೋಷ ನನಗೆ. ಆ ಥರ ಆಗಬೇಕು. ಕೆಲವರಿದ್ದಾರೆ, ನಾವು ಯಾರೋ ಕೊಡ್ತಾರೆ, ಕುಡಿದ್ಬಿಟ್ಟು ದುಡ್ಡು ಮಲ್ಕೊಂಡ್ಬಿಟ್ರೆ ಪ್ರಯೋಜನ ಏನೋ? ಏನು ಪ್ರಯೋಜನ ಇಲ್ಲ, ಯಾರಿಗೂ ಪ್ರಯೋಜನ ಇಲ್ಲ, ಮನೆಯವ್ರಿಗೂ ಪ್ರಯೋಜನ ಇಲ್ಲ, ಅವ್ರಿಗೂ ಪ್ರಯೋಜನ ಇಲ್ಲ, ನೋಡಿದವ್ರಿಗೆ ಬೈತಾರೆ, ಹೌದಲ್ವಾ? ಅದರಿಂದ ನಾ ಇದು ಅನ್ನಪೂರ್ಣೇಶ್ವರಿ ದೇವಿಯನ್ನು ನಂಬಿದ್ದೀವಲ್ಲ, ಇದು ಮಹಾ ಪುಣ್ಯ ಕಾರ್ಯ. ಆ ತಾಯಿ ನಮ್ಮನ್ನು ಎತ್ತರಕ್ಕೆ ಏರಿಸಿದ್ದಾಳೆ. ಅದರಿಂದ ನಾವು ಸ್ವಲ್ಪ ಇದು ಮಾಡಬೇಕು, ನಮ್ಮ ಒಳ್ಳೇದೇ ಮಾಡಬೇಕು, ನಮ್ಮ ನಮ್ಮ ಹತ್ರ ಒಳ್ಳೆ ಸದ್ಗುಣಗಳಿರಬೇಕು, ಆ ಥರ ಇರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಈಗಿನ ಪೀಳಿಗೆಗೆ ಏನು ಅಡಿಗೆ ಭಟ್ರಿಗೆಲ್ಲ?
ಫಸ್ಟ್ ಇಂದ ಬಂದಿರೋದು.
ಅಡುಗೆ ಭಟ್ರಿಗೆ ನಾನು ಒಂದು ಹೇಳೋದು ಒಂದೇ ಸಲಹೆ ಏನು ಅಂತ ಹೇಳಿದ್ರೆ, ನೀವು ಎಲ್ಲನ್ನ ಹೋಗಲಿ ಅಡುಗೆಗೆ ಒಳ್ಳೆ ಕೆಲಸ ಮಾಡಿ, ಅವರು ರುಚಿ ರುಚಿಯಾಗಿ ಬಡಿಸಿ, ಆಮೇಲೆ ಅವ್ರು ಏನು ಕೊಟ್ಟರೆ ಅದು ತಗೊಳ್ಳಿ.
ಸಲಹೆ.
ನಿಮ್ಮ ಮಾತಾಡಿರ್ತಾರೆ, ಇಷ್ಟು ಅಂತ ಒಪ್ಪಂದ ಇರ್ತದೆ. ಆಮೇಲೆ ಅವ್ರನ್ನ ಬೈಗೋಕೆ ಹೋಗಬೇಡಿ, ಒಳ್ಳೆ ಅಂತ ಹೇಳೋದು ಇಂತ ಹೇಳೋದು ಹಂಗಂತ ಹೇಳ್ಬೇಡ್ರಿ. ಮತ್ತು ಒಳ್ಳೆ ಮನಸ್ಸಿರಲಿ, ಮನಸ್ಸಿಂದ ಇದು ಮಾಡಿ, ಕೆಲಸ ಮಾಡಿ. ಎಲ್ಲರೂ ನಿಮ್ಮ ಹತ್ರ ಸೇರೋರು ಕೂಡ ಅವ್ರು ಕೂಡ ಚೆನ್ನಾಗಿ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಹಂಗಂತ ಹೇಳ್ಬಿಟ್ಟು ಇದು ಮಾಡ್ತೀನಿ.